ಅವರು ದಾನ ಮಾಡಿದ್ದನ್ನ ಯಾರಿಗೂ ಹೇಳ್ಕೊಳ್ಳೋದಿಲ್ಲ, ತೋರಿಸ್ಕೊಳ್ಳೋದು ಇಲ್ಲ ಅವರು ಸಹಾಯ ಮಾಡಿದ್ದನ್ನ. ಉದಾಹರಣೆಗೆ ಹೇಳ್ತೀನಿ, ನನ್ನ ಕೂರಿಸ್ಕೊಂಡು ಹೇಳ್ತಾ ಇದ್ದಾರೆ, ನಂದು ಒಂದು BDA site ಇದೆ, ಅದು ಎಲ್ಲಿದೆ ಅಂತ ಹುಡುಕಿ ನೀವು ತಗೊಂಬಿಡಿ, ಅದು ನಿಮಗೆ, ಅದು ಎಲ್ಲಿದೆ ಹುಡುಕಿ, ನಾನು ಕೊಡಿಸ್ತೀನಿ ಅಂತಂದರು. ಆಮೇಲೆ ಒಂದು ದಿವಸ ಅದೇ ಅಂಬರೀಷ್ ಅಣ್ಣವರು, ವಿಷ್ಣು ಸರ್ ದಿಗ್ಗಜರು ಪಿಕ್ಚರ್ ಶೂಟಿಂಗಲ್ಲಿ ಅಂಬರೀಷ್ ಅಣ್ಣವ್ರು ಬಂದರು. ಹೀಗೆ ಮಾತಾಡ್ಕೊಂಡು ಕೂತಿರುವಾಗ ಅಂಬರೀಷ್ ಅಣ್ಣವರು, ಏನೋ ಕೃಷ್ಣ ಮನೆಯೆಲ್ಲ ಕಟ್ಕೊಂಡೇನೋ ಅಂತಂದರು. ಆಗ ವಿಷ್ಣು ಸರ್ ಹೇಳದಂಥ ಮಾತು, ಅಯ್ಯೋ ಅವರ ತಂದೆ ಜಾಗದಲ್ಲಿ ತಂದೆಯವರೇ ಇಷ್ಟು ಪೋರ್ಷನ್ ನೀನು ಕಟ್ಕೋ, 50-30ರಲ್ಲಿ ರೆವೆನ್ಯೂ ಸೈಟು ಇಷ್ಟರಲ್ಲಿ ನೀನು ಕಟ್ಕೋ ಅಂತ ಹೇಳಿದ್ರಂತೆ. ಇರೋ ದುಡ್ಡನ್ನೆಲ್ಲ ಹಾಕಿ ಅಲ್ಲಿ ಮನೆ ಟೆನ್ನಿಸ್ ಅವ್ರು ಕಟ್ಕೊಂಡಿದ್ರು. ಆದರೆ ಅವರು ಯಾವುದೋ ಊರಿಗೆ ಹೋಗಿರ್ಬೇಕಾದ್ರೆ ಬರೋಷ್ಟರಲ್ಲಿ ಮನೇನ ಯಾರಿಗೋ ಮಾರ್ಬಿಟ್ಟಿದ್ದಾರೆ ಅವ್ರ ತಂದೆಯವರು. ಅಂದರೆ ಎರಡನೇ ತಾಯಿ ನನಗೆ, ಆ ತಾಯಿ ಹೇಳ್ದಾಗೆ ನಮ್ಮ ತಂದೆಯವರು ಕೇಳಿದ್ದು. ಅಂದರೆ ಅವ್ರಿಗೂ ವಯಸ್ಸಾಗಿತ್ತು ತಂದೆಯವ್ರಿಗೆ, ಹಾಗಾಗಿ ನಾ ಕಟ್ಟಿದ ಮನೆ ಮಾರ್ಬಿಟ್ಟಿದ್ರು. ಪಾಪ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದಾನೆ ಪಾಪ ಅಂತ ಹೇಳಿದ್ರು. ಅದಕ್ಕೆ ಹೇಳಿದ್ರು ಅಂತ ಕಾಣುತ್ತೆ, ನನ್ನ BDA site ಎಲ್ಲಿದೆ ಹುಡ್ಕೊಂಡು ನೀವು ಹುಡುಕಿ ನೋಡಿಡಿ, ನಾನು ಕೊಡಿಸ್ತೀನಿ ಅಂತಂದಿದ್ರಲ್ಲ. ಆಮೇಲೆ ಇಲ್ಲಿ ಕೂಡ ಅವರು ಕೆಲವು ಪ್ರಾಪರ್ಟಿಗಳು ಇತ್ತಂತೆ, ಅದನ್ನೆಲ್ಲ ದಾನ ಮಾಡಿಬಿಟ್ರಂತೆ. ಅದು ನಾನು ಕೇಳಿದ ಮಾತು. ಕೊಟ್ಬಿಟ್ಟಿದ್ದಾರೆ.